ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ಸೊ ಫ್ರೆಂಡ್ಸ್, ಕಳೆದ ಒಂದು ಐದಾರು ಕ್ಲಾಸ್ಗಳಿಂದ ನಾವು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಇವುಗಳನ್ನು ಒಳಗೊಂಡಂತೆ ಎಸ್ ಡಿ ಎ ಇರ್ಬೋದು, ಎಫ್ ಡಿ ಎ ಇರ್ಬೋದು, ಟಿ ಇ ಟಿ ಇರ್ಬೋದು, ಮುಂದೆ ಕರೆಯುವಂಥ ಜಿ ಪಿ ಎಸ್ ಟಿ ಇರ್ಬೋದು, ಎಲ್ಲ ಪ್ರತಿಯೊಂದು ಎಕ್ಸಾಮ್ಸ್ಗೂ ಕೇಳುವಂಥ ಸಾಮಾನ್ಯ ಕನ್ನಡದ ಪ್ರಶ್ನೆಗಳನ್ನು, ಅದೇ ರೀತಿಯಾಗಿ ಕನ್ನಡ ವ್ಯಾಕರಣದ ಒಂದು ಅಂಶಗಳನ್ನು ಏನು ಮಾಡಿದ್ವಿ ಅಂದರೆ ಚರ್ಚೆಯನ್ನು ಮಾಡ್ತಿದ್ವಿ. ಸೊ ಅದರ ಮುಂದುವರೆದ ಭಾಗವಂತ ಹೇಳಿ ಇವತ್ತು ನಾನು ಎಮ್ ಸಿ ಕ್ಯೂ ಮಾದರಿಯ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಿದ್ದೇನೆ. ಯಾರೆಲ್ಲ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗಿರುವಂಥ ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಸೆಷನ್ನ ಆರಂಭಿಸೋಣ. ಪ್ರಶ್ನೆ ಒಂದು, ಅಂಕಿತ ನಾಮವೆಂದರೆ? ಆಪ್ಷನ್ ಒಂದು ಬಳಕೆಯಲ್ಲಿ ಬಂದ ಹೆಸರು, ಆಪ್ಷನ್ ಎರಡು ಗುಣವನ್ನು ತಿಳಿಸುವ ಹೆಸರು, ಆಪ್ಷನ್ ಮೂರು ಇಟ್ಟ ಹೆಸರು, ಆಪ್ಷನ್ ನಾಲ್ಕು ಅರ್ಥಕ್ಕೆ ಅನುಗುಣವಾದ ಹೆಸರು. ಅಂಕಿತ ನಾಮವೆಂದರೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಇಟ್ಟ ಹೆಸರು ಅಂದರೆ ಆಪ್ಷನ್ ಮೂರು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಅಂಕಿತ ನಾಮ ಅಂದರೆ ಏನು? ಒಂದೇ ಜಾತಿಯ ಹಲವು ವಸ್ತುಗಳಲ್ಲಿರ್ಬೋದು ಅಥವಾ ಪ್ರಾಣಿಗಳಲ್ಲಿರ್ಬೋದು ಅಥವಾ ವ್ಯಕ್ತಿಗಳಲ್ಲಿರ್ಬೋದು. ಸೊ ಒಂದನ್ನೇ ಬೇರೆ ಮಾಡಿ ತೋರಿಸಲು ಇಟ್ಟಂಥ ಹೆಸರುಗಳನ್ನು ನಾವೇನನ್ನು ಕರಿತೀವಿ ಅಂದರೆ ಅಂಕಿತನಾಮ ಅಂತ ಕರಿತೇವೆ. ಸೊ ತಮ್ಮ ನಿಮ್ಗೆ ಗೊತ್ತಿರ್ಬೋದು, ಈಗ ಯೂಟ್ಯೂಬ್ನಲ್ಲಿ ತುಂಬ ಚಾನಲ್ಗಳಿದ್ದಾವೆ. ಸೊ ನಮ್ಮದೇ ಒಂದು ಸಪ್ರೇಟಾಗಿ ಗುರುತಿಸ್ಲಿಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ Siri kannada ಅಂತ ಇಟ್ಟಿದ್ದೇವೆ. ಹೀಗೆ ಒಂದೇ ಜಾತಿಯ ಹಲವು ವಸ್ತುಗಳಿರ್ಬೋದು, ಪ್ರಾಣಿಗಳಿರ್ಬೋದು ಅಥವಾ ವ್ಯಕ್ತಿಗಳಿರ್ಬೋದು, ಯಾವುದೋ ಒಂದು ವಿಷಯದ ಕುರಿತಿರ್ಬೋದು. ಸೊ ಒಂದನ್ನೇ ಸಪ್ರೇಟ್ ಮಾಡಿ ತೋರಿಸಲು ಇರುವಂಥ ಇಟ್ಟಂಥ ಹೆಸರುಗಳಿಗೆ ನಾವೇನನ್ನು ಕರಿತೇವೆ ಅಂದರೆ ಅಂಕಿತನಾಮ ಅಂತ ಕರಿತೇವೆ. ಪ್ರಶ್ನೆ ಎರಡು, ಪಡುವಣ ಎಂಬುದು ಡ್ಯಾಶ್ ವಾಚಕ. ಆಪ್ಷನ್ ಒಂದು ಪ್ರಕಾರವಾಚಕ, ಆಪ್ಷನ್ ಮೂರು ದ್ವಿಗುವಾಚಕ, ಆಪ್ಷನ್ ನಾಲ್ಕು ಸಂಖ್ಯಾವಾಚಕ, ಆಪ್ಷನ್ ನಾಲ್ಕು ಸರ್ವನಾಮ. ಪಡುವಣ ಎಂಬುದು ಡ್ಯಾಶ್ ವಾಚಕ. ಇದಕ್ಕೆ ಸರಿಯಾದ ಉತ್ತರ ಬಂದಾಗ ಫ್ರೆಂಡ್ಸ್ ದ್ವಿಗುವಾಚಕ ಅಂದರೆ ಆಪ್ಷನ್ ಎರಡು ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ದ್ವಿಗುವಾಚಕ ಅಂತಂದ್ರೇನು? ದಿಕ್ಕುಗಳ ಹೆಸರನ್ನು ಸೂಚಿಸುವಂಥ ಶಬ್ದಗಳನ್ನು ನಾವೇನನ್ನು ಕರಿತೀವಿ ಅಂದರೆ ದ್ವಿಗುವಾಚಕ ಅಂತ ಕರಿತೀವಿ. ಸೊ ಪಡುವಣ ಅಂದರೆ ಏನು ಕನ್ನಡದಲ್ಲಿ? ಪಶ್ಚಿಮ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಮೂಡಣ, ಪಡುವಣ, ಬಡಗಣ, ತೆಂಕಣ, ನೈಋತ್ಯ, ಈಶಾನ್ಯ, ಆಗ್ನೇಯ, ವಾಯುವ್ಯ, ಆಚೆ ಈಚೆ, ಮೇಲೆ ಕೆಳಗೆ, ಎಡ ಬಲ, ಈ ಎಲ್ಲ ಉದಾಹರಣೆಗಳು ಕೂಡ ದ್ವಿಗುವಾಚಕಕ್ಕೆ ಸಂಬಂಧಪಟ್ಟಂತಹ ಒಂದು ಪದಗಳಾಗಿರ್ತವೆ.
ಸೊ ದಿಕ್ಕುಗಳನ್ನು ಸೂಚಿಸುವಂಥ ಪದಗಳಿಗೆ ನಾವು ದ್ವಿಗುವಾಚಕ ಅಂತ ಕರಿತೇವೆ. ಸೊ ಪಡುವಣ ಅನ್ನೋದು ಏನಾಗುತ್ತೆ ಅಂದರೆ ದ್ವಿಗುವಾಚಕವಾಗಿರುತ್ತೆ. ಪ್ರಶ್ನೆ ಮೂರು, ಕಪ್ಪು ಆನೆ ಎಂಬ ಪ್ರಯೋಗದಲ್ಲಿ ಕಪ್ಪು ಎಂಬುದು ಆಪ್ಷನ್ ಒಂದು ಪರಿಮಾಣವಾಚಕ, ಆಪ್ಷನ್ ಎರಡು ಗುಣವಾಚಕ, ಆಪ್ಷನ್ ಮೂರು ಪ್ರಕಾರವಾಚಕ, ಆಪ್ಷನ್ ನಾಲ್ಕು ಸಂಖ್ಯಾವಾಚಕ. ಕಪ್ಪು ಆನೆ ಎಂಬ ಈ ಒಂದು ಪದ ಪ್ರಯೋಗದಲ್ಲಿ ಈ ಕಪ್ಪು ಅನ್ನೋ ಪದ ಏನು ಸೂಚಿಸ್ತದ ಅಂತಂದರೆ ಗುಣವಾಚಕವನ್ನು ಸೂಚಿಸ್ತದ. ಸೊ ಆಪ್ಷನ್ ಎರಡು ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಗುಣವಾಚಕ ಅಂದ್ರೇನು? ಒಂದು ವಸ್ತು ಇರ್ಬೋದು ಅಥವಾ ಪ್ರಾಣಿ ಇರ್ಬೋದು ಅಥವಾ ವ್ಯಕ್ತಿಗಳ ಗುಣ ಸ್ವಭಾವವನ್ನು ಅಥವಾ ರೀತಿಯನ್ನು ವರ್ಣಿಸುವ ಅಥವಾ ವಿಶ್ಲೇಷಿಸುವ ಒಂದು ಶಬ್ದಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಗುಣವಾಚಕ ಅಂತ ಕರಿತೀವಿ. ಸೊ ಇಲ್ಲಿ ಆನೆ ಹೇಗಿದೆ ಅಂತ ಹೇಳ್ತಿದೆ, ಅದು ಕಪ್ಪು, ಕಪ್ಪು ಆನೆ. ಸೊ ಅದರ ಒಂದು ಗುಣವನ್ನು, ಅದರ ಒಂದು ಸ್ವಭಾವವನ್ನು, ಅದರ ರೀತಿಯನ್ನು ಏನಾಗುತ್ತೆ ಅಂದರೆ ಇಲ್ಲಿ ಕಪ್ಪು ಅನ್ನೋದೇನಾಗುತ್ತೆ ಅಂದ್ರೆ ಸೂಚಿಸ್ತಿದೆ. ಅದೇ ರೀತಿಯಾಗಿ ದೊಡ್ಡ ಆನೆ, ಚಿಕ್ಕ ಮನೆ, ಹಿರಿಯ, ಕಿರಿಯ, ಒಳ್ಳೆಯ, ಕೆಟ್ಟೆಯ, ಬಿಳಿದು, ಪವಿತ್ರವಾದುದು, ಶ್ರೇಷ್ಠವಾದುದು, ಕನಿಷ್ಠ, ಈ ಎಲ್ಲ ಪದಗಳು ಏನಾಗ್ತವೆ ಅಂತಂದ್ರೆ ಈ ಗುಣವಾಚಕಕ್ಕಿರುವಂಥ ಉತ್ತಮವಾದಂಥ ಉದಾಹರಣೆಗಳಾಗಿರ್ತವೆ. ಪ್ರಶ್ನೆ ನಾಲ್ಕು, ನಾಮಪದದ ಮೂಲ ರೂಪವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಆಪ್ಷನ್ ಒಂದು ನಾಮ ಪ್ರಕೃತಿ, ಆಪ್ಷನ್ ಎರಡು ನಾಮಪದ, ಆಪ್ಷನ್ ಮೂರು ರೂಢನಾಮ, ಆಪ್ಷನ್ ನಾಲ್ಕು ಧಾತು. ಸರಿಯಾದ ಉತ್ತರ ಅಂತ ಬಂದಾಗ ನಾಮಪದದ ಮೂಲ ರೂಪವನ್ನು ನಾವು ಯಾವಾಗಲೂ ನಾಮ ಪ್ರಕೃತಿ ಅಂತ ಕರಿತೇವೆ. ಸೊ ನಾಮಪದದ ಮೂಲ ರೂಪವೇ ನಾಮ ಪ್ರಕೃತಿಯಾಗಿರುತ್ತೆ. ಹೀಗಾಗಿ ಈ ಒಂದು ಪ್ರಶ್ನೆಗೆ ಒಂದನೇ ಒಂದು ಆಪ್ಷನ್ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗಿರುತ್ತೆ. ಈ ಒಂದು ಪ್ರಶ್ನೆಯನ್ನು ಹಿಂದಿನ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರ್ತಾರೆ. ವಿಶೇಷವಾಗಿ H S T R, S D A, F D A, P D O ಈ ಒಂದು ಪರೀಕ್ಷೆಗಳಲ್ಲಿ ಈ ಒಂದು ಪದವನ್ನು ಕೇಳಿರ್ತಾರೆ. ಅಂದರೆ ನಾಮಪದದ ಮೂಲ ರೂಪ ಅಂದರೆ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಯಲ್ಲಿ ತುಂಬ ವಿಶೇಷವಾಗಿ ಗಮನಿಸ್ಕೊಳ್ಳಿ. ಪ್ರಶ್ನೆ ಐದು, ಹಿತವಚನ ಪದದಲ್ಲಿ ಗುಣವಾಚಕ. ಆಪ್ಷನ್ ಒಂದು ಒಳ್ಳೆಯ, ಆಪ್ಷನ್ ಎರಡು ಹಿತ, ಆಪ್ಷನ್ ಮೂರು ಸವಿ ಮಾತು, ಆಪ್ಷನ್ ನಾಲ್ಕು ಜೇನಿನಂಥ ಮಾತು. ಈ ಹಿತ ಎಂಬ ಒಂದು ಪದ ಏನನ್ನು ಸೂಚಿಸ್ತದ ಅಥವಾ ಈ ಒಂದು ಹಿತವಚನ ಪದದಲ್ಲಿನ ಗುಣವಾಚಕ ಯಾವುದು ಅಂತ ನೋಡೋಕೆ ಬಂದೆ ಫ್ರೆಂಡ್ಸ್. ಎರಡನೇ ಆಪ್ಷನ್ ಹಿತ ಅನ್ನೋದು ಈ ಹಿತವಚನ ಪದದಲ್ಲಿನ ಒಂದು ಗುಣವಾಚಕವಾಗಿರುತ್ತೆ. ನಾನು ಆಗಲೇ ಹೇಳಿದೆ, ಒಂದು ವಸ್ತು ಇರ್ಬೋದು, ಪ್ರಾಣಿ ಇರ್ಬೋದು, ವ್ಯಕ್ತಿಗಳ ಇವರ ಒಂದು ಗುಣ ಸ್ವಭಾವ ಅಂತ ಇರ್ಬೋದು, ರೀತಿಗಳನ್ನು ವಿಶೇಷವಾಗಿ ಬಳಸುವಂಥ ಪದಗಳಿಗೆ ನಾವೇನನ್ನು ಕರಿತೀವಿ ಅಂದರೆ ಗುಣ. ಪ್ರಶ್ನೆ ಆರು ಬರ್ತದೆ, ಇಲ್ಲಿರುವ ಅನ್ವರ್ಥಕ ನಾಮ. ಆಪ್ಷನ್ ಒಂದು ಕಪಿ, ಆಪ್ಷನ್ ಎರಡು ಹೆಳವ, ಆಪ್ಷನ್ ಮೂರು ಕತ್ತೆ, ಆಪ್ಷನ್ ನಾಲ್ಕು ರಾಜ. ಅನ್ವರ್ಥಕ ನಾಮ ಅಂತ ಬಂದಾಗ ಸರಿಯಾದ ಉತ್ತರ ಅಂದರೆ ಇಲ್ಲಿ ಹೆಳವ.
ಹಾಗಾದರೆ ಈ ಅನ್ವರ್ಥಕ ನಾಮ ಅಂದರೆ ಏನು ಅಂತ ಕೇಳೋದಾದರೆ, ಅರ್ಥಕ್ಕೆ ಅನುಗುಣವಾಗಿ ಉದ್ಯೋಗ ಇರ್ಬೋದು, ಗುಣ ಮೊದಲಾದವುಗಳಿಂದ ವಸ್ತುವಿಗೆ ಇಲ್ಲವೇ ವ್ಯಕ್ತಿಗೆ ಬಂದಂಥ ಹೆಸರನ್ನು ನಾವೇನು ಅನ್ಕೋತೀವಿ ಅಂದರೆ ಅನ್ವರ್ಥಕ ನಾಮ. ಅವರು ಮಾಡುವಂಥ ಉದ್ಯೋಗಕ್ಕೆ ಅಥವಾ ಅವ್ರಿಗಿರುವಂಥ ಗುಣಗಳಿಗೆ ಒಂದು ವಸ್ತುವಿಗೆ ಇಡ್ತೀವಿ ಅಥವಾ ಒಂದು ವ್ಯಕ್ತಿಗೆ ಏನು ಮಾಡ್ತೀವಿ ಅಂದರೆ ಒಂದು ವಿಶೇಷವಾದಂಥ ಹೆಸರನ್ನು ಇಡ್ತೀವಿ. ಹೀಗೆ ಇಟ್ಟಂಥ ಹೆಸರುಗಳಿಗೆ ನಾವೇನನ್ನು ಕರಿತೀವಿ ಅಂದ್ರೆ ಅನ್ವರ್ಥಕ ನಾಮ ಅಂತ ಕರಿತೀವಿ. ಸೊ ಹೆಳವ ಅನ್ನೋ ಪದ ಏನು ಸೂಚಿಸ್ತದ? ಒಂದು ಮನೆತನದ ಹಿಂದಿನ ಒಂದು ಇತಿಹಾಸವನ್ನು ಕುರಿತು ಹೇಳುವಂಥವ್ರು, ಹೀಗಾಗಿ ಅವರಿಗೆ ಹೆಳವ ಅಂತ ಕರಿತೀವಿ. ಸೊ ಇಲ್ಲಿ ಉಳಿದಂಥ ಆಪ್ಷನ್ ನೋಡಿ, ಕಪ್ ಕಪಿ ಇರ್ಬೋದು, ಕತ್ತೆ ಇರ್ಬೋದು, ರಾಜ ಇರ್ಬೋದು, ಇವುಗಳು ಬೇರೆ ವಿಷಯಗಳನ್ನು ಹೇಳ್ತವೆ. ಹೆಳವ ಅನ್ನೋದೇನಾಗುತ್ತೆ ಅಂದ್ರೆ ಅನ್ವರ್ಥಕ ನಾಮ ಆಗಿರುತ್ತೆ. ಪ್ರಶ್ನೆ ಏಳು, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ. ಆಪ್ಷನ್ ಒಂದು ನೀನು, ಆಪ್ಷನ್ ಎರಡು ನಾನು, ಆಪ್ಷನ್ ಮೂರು ತಾನು, ಆಪ್ಷನ್ ನಾಲ್ಕು ಅವನು. ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಅಂದರೆ ಆಪ್ಷನ್ ಮೂರು ತಾನು ಅಂತ ಆಗತ್ತೆ. ಆತ್ಮಾರ್ಥಕ ಸರ್ವನಾಮ ಇದಕ್ಕೆ ಉತ್ತಮವಾದಂಥ ಉದಾಹರಣೆ ಏನು? ತಾನು. ಸೊ ತಾನು ಅನ್ನೋದು ಏಕವಚನದಲ್ಲಿ ಪ್ರಯೋಗ ಆದರೆ ಆತ್ಮಾರ್ಥಕ ಸರ್ವನಾಮದ ಬಹುವಚನ ಏನಾಗುತ್ತೆ ಅಂದ್ರೆ ತಾವು ಅಂತ ಆಗಿರುತ್ತೆ. ಸೊ ತಾನು ತಾವು ಅನ್ನೋದೇನಾಗುತ್ತೆ ಅಂದ್ರೆ ಆತ್ಮಾರ್ಥಕ ಸರ್ವನಾಮಕ್ಕಿರುವಂಥ ಉದಾಹರಣೆ. ಹಾಗಾದರೆ ನೀನು ಅನ್ನೋದು ಏನಾಗುತ್ತೆ ಅಂದ್ರೆ ಮಧ್ಯಮ ಪುರುಷಕ್ಕೆ ಸರ್ವನಾಮ ಆಗುತ್ತೆ. ನಾನು ಅನ್ನೋದೇನಾಗುತ್ತೆ ಅಂದ್ರೆ ಉತ್ತಮ ಪುರುಷ ಸರ್ವನಾಮ ಆಗಿರುತ್ತೆ. ಅವನು ಅನ್ನೋದೇನಾಗುತ್ತೆ ಅಂದ್ರೆ ಪ್ರಥಮ ಪುರುಷ ಬಗ್ಗೆ ಏನಾಗುತ್ತೆ ಅಂದ್ರೆ ಉದಾಹರಣೆ ಆಗಿರುತ್ತೆ. ಸೊ ನಾನು, ನೀನು, ಅವನು ಅನ್ನೋದು ಪುರುಷಾರ್ಥಕ ಸರ್ವನಾಮಗಳ ವಿವಿಧ ವಿಧಗಳನ್ನು ಏನು ಮಾಡುತ್ತೆ ಅಂದ್ರೆ ತೋರಿಸುತ್ತೆ. ಪ್ರಶ್ನೆ ಎಂಟು, ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯ ಹೆಸರುಗಳು ಸೇರಿ ಆಗುವಂಥ ಪದ. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ಆಗುವಂಥ ಪದಕ್ಕೆ ಏನಂತ ಕರಿತೀವಿ ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ನಾಮಪದ, ಆಪ್ಷನ್ ಎರಡು ಸಂಧಿಪದ, ಆಪ್ಷನ್ ಮೂರು ಸಮಾಸ ಪದ, ಆಪ್ಷನ್ ನಾಲ್ಕು ವಿಭಕ್ತಿ ಪದ. ಸೊ ನಾಮ ಪ್ರಕೃತಿಗಳಿಗೆ ವಿಭಕ್ತಿಗಳು ಸೇರಿ ಆಗುವಂಥ ಪದಕ್ಕೆ ನಾವು ನಾಮಪದ ಅಂತ ಕರಿತೇವೆ. ಸೊ ಆಪ್ಷನ್ ಒನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ ಒಂಬತ್ತು, ಸಾಮಾನ್ಯವಾಗಿ ಯಾವುದಾದರೂ ಒಂದು ಸ್ಥಳ, ವಸ್ತು, ವ್ಯಕ್ತಿ, ಗುಣ, ಸಂಖ್ಯೆ, ಭಾವ, ದಿಕ್ಕು ಇತ್ಯಾದಿ ಹೆಸರುಗಳನ್ನು ಸೂಚಿಸುವ ವಾಚಕ ಪದಗಳು. ಆಪ್ಷನ್ ಒಂದು ನಾಮಪದಗಳು, ಆಪ್ಷನ್ ಎರಡು ಸಂಧಿಗಳು, ಆಪ್ಷನ್ ಮೂರು ಸಮಾಸಗಳು, ಆಪ್ಷನ್ ನಾಲ್ಕು ಕ್ರಿಯಾಪದಗಳು. ಸೊ ಸಾಮಾನ್ಯವಾಗಿ ಒಂದು ವಸ್ತು ಇರ್ಬೋದು, ವ್ಯಕ್ತಿ, ಗುಣ ಇರ್ಬೋದು, ಸಂಖ್ಯೆ ಇರ್ಬೋದು, ಭಾವ ಇರ್ಬೋದು, ದಿಕ್ಕು, ಈ ಎಲ್ಲ ಹೆಸರುಗಳನ್ನು ಸೂಚಿಸುವ ವಾಚಕ ಪದಗಳಿಗೆ ನಾವು ಏನಂತ ಕರಿತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಸೊ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಇದಕ್ಕೆ ನಾಮಪದಗಳು ಅಂತ ನಾವು ಕರಿತೇವೆ. ಆಪ್ಷನ್ ಒಂದು ಏನಾಗುತ್ತೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ನಾಮಪದಗಳು ಏನನ್ನು ನಿರ್ಧರಿಸ್ತವು? ಒಂದು ಸ್ಥಳದ ಹೆಸರನ್ನು ಗುರುತಿಸ್ತವೆ, ಒಂದು ವಸ್ತುವಿನ ಹೆಸರನ್ನು ಗುರುತಿಸ್ತವೆ, ಒಬ್ಬ ವ್ಯಕ್ತಿ ಹೆಸರನ್ನು ಗುರುತಿಸ್ತವೆ, ಗುಣವನ್ನು ಗುರುತಿಸ್ತವೆ, ಭಾವವನ್ನು ಕೂಡ ಗುರುತಿಸ್ತವೆ.
ದಿಕ್ಕು, ಈ ಎಲ್ಲ ಹೆಸರುಗಳನ್ನು ಗುರುತಿಸುವಂಥ ವಾಚಕ ಪದಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ನಾಮಪದಗಳು ಅಂತ ಕರಿತೇವೆ. ಪ್ರಶ್ನೆ ಹತ್ತು, ನಾಮವಾಚಕಗಳ ವಿಧಗಳು. ನಾಮ ಪದಗಳ ವಿಧಗಳು ಅಂತಲೂ ಕೂಡ ಕರೀತಾರೆ, ನಾಮವಾಚಕಗಳ ವಿಧಗಳಂತಾದರೂ ಕರೀತಾರೆ. ಆಪ್ಷನ್ ಒಂದು ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ. ಆಪ್ಷನ್ ಎರಡು ಸಂಖ್ಯೆಯ ವಾಚಕ, ಪರಿಮಾಣವಾಚಕ, ದ್ವಿಗುವಾಚಕ. ಆಪ್ಷನ್ ಮೂರು ಭಾವನಾಮ, ಸರ್ವನಾಮ. ಆಪ್ಷನ್ ನಾಲ್ಕು ಮೇಲೆ ಹೇಳಿರುವ ಎಲ್ಲವೂ. ಸೊ ಇಲ್ಲಿ ನಾಮವಾಚಕಗಳ ವಿಧಗಳು ಅಂತ ಬಂದಾಗ ಮೇಲಿನ ಎಲ್ಲವೂ ಕೂಡ ಏನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಯಾಕಂದರೆ ವಸ್ತುವಾಚಕಗಳು, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಪರಿಮಾಣವಾಚಕ, ದ್ವಿಗುವಾಚಕ, ಭಾವನಾಮ, ಸರ್ವನಾಮ ಇವೆಲ್ಲವೂ ಕೂಡ ನಾಮಪದಗಳ ಏನಾಗುತ್ತೆ ಅಂದ್ರೆ ವಿಧಗಳು. ಹೀಗಾಗಿ ಇಲ್ಲಿ ಇಲ್ಲಿ ಹೇಳಿರುವಂಥ ಎಲ್ಲ ವಿಧಗಳು ಕೂಡ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಆಪ್ಷನ್ ನಾಲ್ಕು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ. ಪ್ರಶ್ನೆ ಹನ್ನೊಂದು, ವಸ್ತುವಾಚಕಗಳ ವಿಧಗಳು. ಆಪ್ಷನ್ ಒಂದು ರೂಢನಾಮ, ಆಪ್ಷನ್ ಎರಡು ಅಂಕಿತನಾಮ, ಆಪ್ಷನ್ ಮೂರು ಅನ್ವರ್ಥಕನಾಮ, ಆಪ್ಷನ್ ನಾಲ್ಕು ಇವೆಲ್ಲವೂ. ವಸ್ತುವಾಚಕಗಳ ವಿಧಗಳಂತ ಬಂದಾಗ ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ ಮೂರೂ ವಿಧಗಳನ್ನು ನಾವು ನೋಡ್ತೀವಿ. ಹೀಗಾಗಿ ಆಪ್ಷನ್ ನಾಲ್ಕು ಇವೆಲ್ಲವೂ ಕೂಡ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ವಸ್ತುವಾಚಕಗಳ ವಿಧಗಳೇನಂದ್ರೆ ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ. ಸೊ ಮೂರು ವಿಧಗಳನ್ನು ನಾವೆಲ್ಲಿ ನೋಡ್ತೀವಿ ಅಂತಂದ್ರೆ ವಸ್ತುವಾಚಕ ನಾಮಗಳಲ್ಲಿ ನೋಡ್ತೇವೆ. ಪ್ರಶ್ನೆ ಹನ್ನೆರಡು, ರೂಢಿಯಿಂದ ಬಂದ ಪದಗಳು. ರೂಢಿಯಿಂದ ಬಂದ ಪದಗಳು. ಆಪ್ಷನ್ ಒಂದು ರೂಢನಾಮ, ಆಪ್ಷನ್ ಎರಡು ಅಂಕಿತನಾಮ, ಆಪ್ಷನ್ ಮೂರು ಅನ್ವರ್ಥಕನಾಮ, ಆಪ್ಷನ್ ನಾಲ್ಕು ಸರ್ವನಾಮಗಳು. ರೂಢಿಯಿಂದ ಬಂದ ಪದಗಳನ್ನು ನಾವು ರೂಢನಾಮ ಅಂತ ಕರಿತೀವಿ. ಸೊ ಆಪ್ಷನ್ ಒಂದು ಇಲ್ಲಿ ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಉತ್ತರ ಆಗುತ್ತೆ. ರೂಢಿಯಿಂದ ಬಂದಂಥ ಪದಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ರೂಢನಾಮ ಅಂತ ಕರಿತೀವಿ. ಸೊ ರೂಢನಾಮ ಅನ್ನೋದು ವಸ್ತುವಾಚಕ ನಾಮಗಳಲ್ಲಿರುವ ಬರುವಂಥ ಮೊದಲನೇ ಒಂದು ಪ್ರಕಾರವಾದದ್ದಾಗಿತ್ತು. ಪ್ರಶ್ನೆ ಹದಿಮೂರು, ವ್ಯವಹಾರದ ಸಲುವಾಗಿ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳು. ವ್ಯವಹಾರದ ಸಲುವಾಗಿ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟ ಹೆಸರುಗಳು. ಆಪ್ಷನ್ ಒಂದು ರೂಢನಾಮಗಳು, ಆಪ್ಷನ್ ಎರಡು ಅಂಕಿತನಾಮಗಳು, ಆಪ್ಷನ್ ಮೂರು ಅನ್ವರ್ಥಕ ನಾಮಗಳು, ಆಪ್ಷನ್ ನಾಲ್ಕು ಭಾವನಾಮಗಳು. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಫ್ರೆಂಡ್ಸ್ ಆಪ್ಷನ್ ಬಿ ಅಂದರೆ ಅಂಕಿತನಾಮಗಳು ಅನ್ನೋದು ಏನಾಗುತ್ತೆ ಸರಿಯಾದ ಉತ್ತರ ಆಗುತ್ತೆ. ವ್ಯವಹಾರದ ಸಲುವಾಗಿ ಒಂದು ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟಂಥ ಹೆಸರುಗಳನ್ನು ನಾವೇನು ಕರಿತೀವಿ ಅಂದ್ರೆ ಅಂಕಿತನಾಮಗಳು ಅಂತ ಕರಿತೀವಿ. ನಾ ಈಗಾಗಲೇ ಹೇಳಿದೆ, ಎಲ್ಲ ಪ್ರಾಣಿಗಳಿರುತ್ತೆ, ವಸ್ತುಗಳಿರುತ್ತೆ, ಒಂದನ್ನೇ ಸಪ್ರೇಟಾಗಿ ಗುರುತಿಸಲು ನಾವೇನು ಮಾಡ್ತೀವಿ ಅಂದ್ರೆ ಒಂದು ಹೆಸರನ್ನೇ ಇಡ್ತೀವಿ. ಫಾರ್ ಎಕ್ಸಾಂಪಲ್, ಸಾ ಬಹಳಷ್ಟು ಭಾರತದಲ್ಲಿ ನದಿಗಳಿದ್ದಾವೆ. ಸೊ ಒಂದೊಂದು ನದಿಗೂ ಕೂಡ ನಾವು ಇದೇ ಒಂದು ನದಿಗೆ ನಿರ್ದಿಷ್ಟವಾಗಿ ಗುರುತಿಸಲು ಕಾವೇರಿ ಅಂತ ಇಟ್ಟಿದ್ದೇವೆ, ಯಮುನಾ ಅಂತ ಇಟ್ಟಿದ್ದೇವೆ, ಅಘನಾಶಿನಿ ಅಂತ ಇಟ್ಟಿದ್ದೇವೆ, ಗಂಗೋತ್ರಿ ಅಂತ ಇಟ್ಟಿದ್ದೇವೆ. ಹೀಗೆ ವಿವಿಧ ಹೆಸರುಗಳಿಂದ ನಾವೇನು ಮಾಡ್ತೀವಿ ಅಂದರೆ ಸೂಚಿಸ್ತೀವಿ. ಹೀಗೆ ಇಟ್ಟಂಥ ಹೆಸರುಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಅಂಕಿತ ನಾಮಗಳು. ಹೀಗೆ ವ್ಯವಹಾರದ ಸಲುವಾಗಿ ನಿರ್ದಿಷ್ಟವಾಗಿ ಗುರುತಿಸಲು ಇಟ್ಟಂಥ ಹೆಸರುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಅಂಕಿತ ನಾಮಗಳು ಅಂತ ಕರಿತೇವೆ. ಪ್ರಶ್ನೆ ಹದಿನಾಲ್ಕು, ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು. ಆಪ್ಷನ್ ಒಂದು ರೂಢನಾಮಗಳು, ಆಪ್ಷನ್ ಎರಡು ಅಂಕಿತ ನಾಮಗಳು, ಆಪ್ಷನ್ ಮೂರು ಅನ್ವರ್ಥಕ ನಾಮಗಳು, ಆಪ್ಷನ್ ನಾಲ್ಕು ಭಾವನಾಮಗಳು. ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂಥ ಹೆಸರುಗಳಿಗೆ ನಾವು ಆಪ್ಷನ್ ಮೂರು ಅನ್ವರ್ಥಕ ನಾಮಗಳು ಅಂತ ಕರಿತೇವೆ. ಸೊ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂಥ ಹೆಸರುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಅನ್ವರ್ಥಕ ನಾಮಗಳು. ಅದು ಒಂದು ಉದ್ಯೋಗವನ್ನಾದರೂ ಸೂಚಿಸ್ಬೋದು, ಅಥವಾ ಒಂದು ಗುಣವನ್ನಾದರೂ ಸೂಚಿಸ್ಬೋದು, ಅಥವಾ ಒಂದು ರೀತಿಯ ಸ್ವಭಾವವನ್ನು ಏನು ಮಾಡ್ಬೋದು ಅಂದರೆ ಅದು ವಿಶೇಷವಾಗಿ ಗುರುತಿಸ್ಬೋದು. ಉದಾಹರಣೆಗೆ ಕಿವಿ ಕೇಳಲಾರಂಥ ವ್ಯಕ್ತಿಗೆ ನಾವು ಕಿವುಡ ಅಂತ ಕರಿತೇವೆ. ಅದೇ ರೀತಿಯಾಗಿ ಜ್ಯೋತಿಷ್ಯವನ್ನು ಹೇಳುವಂತಹ ಒಬ್ಬ ವ್ಯಕ್ತಿಗೆ ನಾವೇನಂತ ಜ್ಯೋತಿಷಿ ಅಂತ ಕರಿತೇವೆ. ಪಾಠ ಮಾಡುವಂಥ ಒಬ್ಬ ವ್ಯಕ್ತಿಗೆ ನಾವು ಶಿಕ್ಷಕ ಅಂತ ಕರಿತೇವೆ. ಒಂದು ಉದ್ಯೋಗವನ್ನಾಗಲಿ, ಗುಣವನ್ನಾಗಲಿ, ರೀತಿಯನ್ನಾಗಲಿ ವಿಶೇಷವಾಗಿ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂಥ ಹೆಸರಿಗೆ ನಾವೇನಂತ ಕರಿತೇವೆ ಅಂದ್ರೆ ಅನ್ವರ್ಥಕ ನಾಮಗಳು ಅಂತ ಕರಿತೇವೆ. ಪ್ರಶ್ನೆ ಹದಿನೈದು, ವಸ್ತುಗಳ, ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳು. ಆಪ್ಷನ್ ಒಂದು ಭಾವನಾಮಗಳು, ಆಪ್ಷನ್ ಎರಡು ಸರ್ವನಾಮಗಳು, ಆಪ್ಷನ್ ಮೂರು ಗುಣವಾಚಕಗಳು, ಆಪ್ಷನ್ ನಾಲ್ಕು ದ್ವಿವಿಶೇಷಣಗಳು. ಸೊ ವಸ್ತುಗಳೇ ಇರ್ಬೋದು ಅಥವಾ ವ್ಯಕ್ತಿಗಳೇ ಇರ್ಬೋದು, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ಒಂದು ವಿಶೇಷಣಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಗುಣವಾಚಕಗಳು ಅಂತ ಕರಿತೇವೆ. ಸೊ ಆಪ್ಷನ್ ಮೂರು ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ಹೊತ್ತಿನ ವಿಶೇಷವಾದಂಥ ತರಗತಿ. ಸೊ ಇದರಲ್ಲಿ ವಿಶೇಷವಾಗಿ ನಾವು ನಾಮಪದಗಳ ವಿಷಯವನ್ನು ಇಟ್ಕೊಂಡು ಚರ್ಚೆಯನ್ನು ಮಾಡಿದ್ವಿ. ಸೊ ನಾಮಪದಗಳು ಅದರಲ್ಲಿ ವಿಧಗಳು ಬರುವಂತಹ ಸ ವಸ್ತುವಾಚಕ ಇರ್ಬೋದು, ವಿಶೇಷಣ ಇರ್ಬೋದು, ಅದರಲ್ಲಿ ಪ್ರಕಾರ ಬರುವಂಥದ್ದು ಪರಿಮಾಣವಾಚಕ ಇರ್ಬೋದು, ದ್ವಿಗುವಾಚಕ ಇರ್ಬೋದು, ಸಂಜ್ಞಾವಾಚಕ ಇರ್ಬೋದು, ಸರ್ವನಾಮ ಇರ್ಬೋದು. ಹೀಗೆ ವಿಭಿನ್ನವಾದಂಥ ಪ್ರಶ್ನೆಗಳನ್ನು ಏನು ಮಾಡಿದ್ವಿ ಅಂದರೆ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ. ಸೊ ಮುಂದಿನ ತರಗತಿಯಲ್ಲಿಯೂ ಕೂಡ ನಾನು ಕನ್ನಡ ವ್ಯಾಕರಣದ ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳನ್ನು ಚರ್ಚೆಯನ್ನು ಮಾಡ್ತೇನೆ. ಸೊ ಇದೇ ಮೊದಲು ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೆ ಯಾರೆಲ್ಲ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗ್ತಿದ್ದಾರಲ್ಲ ಅವ್ರಿಗೆ ಈ ಒಂದು ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆಗುವ ಮೂಲಕ ಇನ್ನಷ್ಟು ನೀವು ಉಪಯುಕ್ತವಾದಂಥ ಮಾಹಿತಿಗಳನ್ನು ಪಡ್ಕೋಬೋದು. Siri kannada ಕ್ವಿಜ್ ಕನ್ನಡ ಇರ್ಬೋದು, Siri kannada ಸಾಹಿತ್ಯ ವೇದಿಕೆ, ಈ ಎರಡೂ ಟೆಲಿಗ್ರಾಮ್ ಚಾನಲ್ನಲ್ಲಿ ದಿನಪ್ರತಿ ಕೂಡ ನಾವು ನೋಟ್ಸ್ಗಳನ್ನು, ಕ್ವಿಜ್ಗಳನ್ನು ಹಾಕ್ತಿರ್ತೀವಿ. ಅದರ ಒಂದು ಸದುಪಯೋಗವನ್ನು ಕೂಡ ನೀವು ಪಡ್ಕೊಳ್ಬಹುದು. ಒಂದು ಟೆಲಿಗ್ರಾಮ್ದ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವಲ್ಲಿ ಹೋಗಿ ಜಾಯ್ನ್ ಆಗ್ಬೋದು. ಸೊ ಮುಂದಿನ ಒಂದು ತರಗತಿಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ಬರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.